ಹಲೋ ಗಾಯ್ಸ್, ಎಲ್ಲರಿಗೂ ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಸಂಡೇ. ಏನಪ್ಪ ಅಂದರೆ ರೈಡ್ ಹೋಗ್ತಾಯಿದ್ದೀವಿ. ಎಲ್ಲಿ ಅಂದರೆ ಇಲ್ಲೇ ಚನ್ನಪಟ್ಟಣದ ಹತ್ರ ಶ್ರೀ ಗವಿರಂಗ ಸ್ವಾಮಿ ಬೆಟ್ಟ ಅಂತ ಒಂದು ವ್ಯೂ ಪಾಯಿಂಟು ಮತ್ತು ದೇವಸ್ಥಾನ. ಜಾಗ ಮಾತ್ರ ಅಲ್ಟಿಮೇಟ್ ಆಗಿದೆ. ಹೋಗೋ ರೂಟು ಅದೇ ಥರ ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ ಗೈಸ್. ಹೋಗೋಣ ಬನ್ನಿ. ಟ್ರಾಫಿಕ್ ಇಲ್ಲ ಇವತ್ತು ಬೆಂಗಳೂರಲ್ಲಿ, ನೈಸ್ ರೋಡಲ್ಲಿದ್ದೀವಿ ಇವಾಗ. ನೋಡಿ ಮುಂದೆ ವ್ಯೂ ಹೇಗಿದೆ ನೋಡಿ, ಕ್ರೇಜಿ ಆಗಿದೆ ವ್ಯೂ. ಫುಲ್ಲು ನಿಶಬ್ದ, ಫುಲ್ ವೆದರ್ ಮಾತ್ರ ಚಿಲ್ಲಾಗಿದೆ. ನಾವು ಮಳೆ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ವಿ ಮಳೆ ಬರುತ್ತೆ ಅಂತ, ಆದರೆ ಸದ್ಯಕ್ಕೆ ಮಳೆ ಇದೆ ಏನೂ ಇಲ್ಲ. ನೋಡೋಣ ಮುಂದೆ ಮಳೆಗಳೇ ಸಿಗುತ್ತಾ ಅಂತ. ಇಲ್ಲಿಂದ ಇವಾಗ ನಮ್ಮ ಲೊಕೇಶನ್ಗೆ ಸಿಕ್ಸ್ಟಿ ಸಿಕ್ಸ್ ಕಿಲೋಮೀಟ್ರ್ ಇದೆ. ಬನ್ನಿ ಹೋಗೋಣ. ಗೈಸ್, ಬಿಡದಿ ಹತ್ರ ನಾಷ್ಟಕ್ಕೆ ನಿಲ್ಸಿದ್ವಿ. ನಾಷ್ಟ ಮಾಡಿಕೊಂಡು ನಾಷ್ಟ ಮಾಡ್ಕೊಂಡು ಓಡ್ತೀವಿ ಗೈಸ್. ಈಗ ಒಳ್ಳೆ ಬ್ರೇಕ್ಫಾಸ್ಟ್ ತಿನ್ಕೊಂಡು ಟುವರ್ಡ್ಸ್ ಚನ್ನಪಟ್ಟಣ ಕಡೆ ಹೋಗ್ತಾಯಿದ್ದೀವಿ. ಇನ್ನು ನಮ್ಮ ಡೆಸ್ಟಿನೇಷನ್ಗೆ ಇನ್ನು ಅರವತ್ತು ಐವತ್ತು ಕಿಲೋಮೀಟ್ರ್ ಏನೋ ಇದೆ ಅಷ್ಟೇ. ಗೈಸ್, ಕ್ಲೌಡ್ ಬೆಡ್ ಫಾರ್ಮೇಷನ್ ನೋಡಿ ಹೆಂಗಾಗಿದೆ ಅಂತ. ಯಾವಾಗ ಮಳೆ ಬರುತ್ತೆ ಯಾವಾಗ ಬಿಸಿಲು ಬರುತ್ತೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಲೊಕೇಶನ್ ಮಾತ್ರ ಬಾಂಬಾಗಿದೆ ಗೈಸ್. ಒಂದು ಡ್ರೋನ್ ಶಾಟ್ ಹಾಕ್ತೀವಿ ನೋಡಿ ಹೆಂಗಿದೆ ಅಂತ ಹೇಳಿ. ಗೈಸ್, ಹೆಂಗಿತ್ತು ಡ್ರೋನ್ ಫುಟೇಜು? ಚೆನ್ನಾಗಿತ್ತಾ? ಇದು ಎಕ್ಸ್ಪ್ರೆಸ್ ವೇ ಚೆನ್ನಾಗಿತ್ತು ಅನ್ಕೋತೀನಿ. ಬನ್ನಿ ಮುಂದೆ ಹೋಗೋಣ. ಮುಂದೆ ಯಾರು ಒಳ್ಳೆ ಲೊಕೇಶನ್ ಕಾಣಿಸಿದ್ರೆ ಇನ್ನೊಂದಷ್ಟು ಡ್ರೋನ್ ಫುಟೇಜಸ್ಗಳು ಹಾಕ್ತೀನಿ, ನೋಡಿ ಎಂಜಾಯ್ ಮಾಡಿ. ಸಖತ್ ಕ್ಲೌಡ್ ಫಾರ್ಮೇಷನ್, ಅದಕ್ಕೆ ವೀಡಿಯೋಸ್ ಎಲ್ಲ ಸಖತ್ತಾಗಿ ಬರ್ತದೆ ಗೈಸ್. ಇವಾಗ ರಾಮನಗರದಲ್ಲಿದ್ದೀವಿ ನಾವು. ಜೈ ಶ್ರೀರಾಮ್ ಅಂತ ಹೇಳ್ಕೊಂಡು ರೈಡ್ನ ಕಂಟಿನ್ಯೂ ಮಾಡೋಣ ಬನ್ನಿ.
ಆಂಜನೇಯ ಇದೆಯಲ್ಲ ಬ್ರೋ, ಆಂಜನೇಯ ಹಂಗೆ ಸ್ಟ್ರೈಟ್ ಹೋದರೆ ರಾಮದೇವ್ರ ಬೆಟ್ಟ. ಟ್ರೆಕ್ಕಿಂಗ್ ಮಾಡ್ಬೇಕು ಸ್ವಲ್ಪ ಅದು ರಾಮದೇವ್ರ ಬೆಟ್ಟಕ್ಕೆ. ಸ್ವಲ್ಪ ಏನಿಲ್ಲ, ಜಾಸ್ತಿನೇ ಮಾಡಬೇಕು. ಗೈಸ್, ಇಲ್ಲೊಂದು ಲೊಕೇಶನ್ಗೆ ಬಂದಿದ್ವಿ. ಹೆಂಗಿದೆ ನೋಡಿ ಲೊಕೇಶನು, ಕ್ರೇಜಿ ಲೊಕೇಶನು ನೋಡಿ ಹೇಗಿದೆ. ಬೊಂಬಟಲ್ಲ, ಫುಲ್ಲು ಕೆರೆ, ಅಲ್ಲಿ ಮೂರು ಬೆಟ್ಟ, ಇಲ್ಲಿ ಎರಡು ಗಾಡಿ. ಚೆನ್ನಾಗಿದೆಯಾ? ಏನೋ ನಮ್ಮ ಲೊಕೇಶನ್ಗೆ ಇನ್ನೂ ಇಪ್ಪತ್ತೈದು ಕಿಲೋಮೀಟ್ರ್ ಐತೆ, ಇಪ್ಪತ್ತು ಕಿಲೋಮೀಟ್ರು, ಹ್ಞೂ ಟ್ವೆಲ್ ಕಿಲೋಮೀಟ್ರ್ ಇದೆ ಅಷ್ಟೇ. ನೋಡಿ ಇಲ್ಲೂ ಪ್ಲಾಸ್ಟಿಕ್ಕು ಎಲ್ಲ ಹಾಕ್ತಾರೆ, ಏನು ಮಾಡೋಕ್ಕಾಗಲ್ಲ. ಆದರೆ ವ್ಯೂನ ಎಂಜಾಯ್ ಮಾಡಿ, ಹೆಂಗಿದೆ ನೋಡಿ ವ್ಯೂ. ಆಮೇಲೆ ಬಂದು ಇದ್ರದ್ದು ಡ್ರೋನ್ ಶಾಟ್ ತೋರಿಸ್ತೀನಿ ನಿಮಗೆ, ಆಮೇಲೆ ಬರೋಣ. ಈಗ ಫಸ್ಟು ಲೊಕೇಶನ್ಗೆ ಹೋಗ್ಬಿಡೋಣ, ಹನ್ನೆರಡು ಕಿಲೋಮೀಟ್ರ್ ಐತೆ ಅಷ್ಟೇ. ಬನ್ನಿ ಹೋಗೋಣ. ನೋಡಿ ಹೋಗ್ತೀರಾ ಲೊಕೇಶನ್ ಹೆಂಗಿದೆ. ಅಲ್ಲೂ ಯಾವುದೋ ಜಾಗ ಇದೆ ಬ್ರೋ, ಆಮೇಲೆ ನೋಟ್ ಮಾಡ್ಕೊಳ್ಳಿ. ನೋಡಿ ಹೆಂಗಿದೆ ಲೊಕೇಶನ್ ಗೈಸ್. ಯಾ ಕೆರೆ ಏರಿ ಮೇಲೊಂದು ಗುತ್ತಿಕೊಂಡ ಮಿಟ್ಟಿ. ಏನು ಏನು ಗೈಸ್ ಇದು, ಪಕ್ಕದಲ್ಲಿ ಕೆರೆ, ಮುಂದೆಗಡೆ ಬೆಟ್ಟ, ರೈಟಲ್ಲಿ ನೋಡಿದ್ರೆ ತೋಟ, ತೆಂಗಿನ ತೋಟ, ಮಧ್ಯದಲ್ಲಿ ನೋಡಿದ್ರೆ ಗಾಡಿ. ಮಾಡ್ತಾಯಿದೀವಿ ಬೈಕ್ ರೈಡಲ್ಲಿ. ಗೈಸ್ ಬೆಟ್ಟಕ್ಕೆ ಬರ್ತಾಯಿದ್ದೀವಿ ಇವಾಗ, ಬೆಟ್ಟಕ್ಕೆ ರೀಚ್ ಆದ್ವಿ. ಇನ್ನು ಇಲ್ಲಿ ಗೇಟ್ ಇದೆ ನೋಡಿ, ಗೇಟ್ ಎಂಟ್ರೆನ್ಸ್ ಪಾಯಿಂಟು ನೋಡಿ, ಗೇಟ್ ಎಂಟ್ರೆನ್ಸ್ ಪಾಯಿಂಟು ನೋಡಿ. ಹೋಗೋ ಲೊಕೇಶನ್ ಹೆಂಗಿದೆ, ಫುಲ್ ಫಾರೆಸ್ಟ್ ಏರಿಯಾ ಇದು. ಘಾಟ್ ಸೆಕ್ಷನ್ ಇದೆ ಇವಾಗ ಒಂದು ಸ್ವಲ್ಪ ದೂರ, ಏನೊಂದು ಎರಡು ಕಿಲೋಮೀಟ್ರ್ ಘಾಟ್ ಸೆಕ್ಷನ್ ಇರಬೇಕಷ್ಟೇ. ಇಲ್ಲಿ ಮೇಲ್ಗಡೆಯಿಂದ ವ್ಯೂ ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ ನಿಮಗೆ. ನಾನು ಮೇಲ್ಗಡೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ ನಿಮಗೆ. Full view point, crazy view ಅಂದ್ಕೊಳ್ಳಿ. ಇಡೀ ಏನಂತಾರೆ ಚನ್ನಪಟ್ಟಣನೇ ಕಾಣಿಸ್ತಾ ಇದೆ ಅಂದ್ಕೊಳ್ಳಿ. ನೋಡಿ ಇದು ಮೊದಲನೇ ತಿರುವು. ಆಹಾ, ಎಂಥ ಎಂಥ ಲೊಕೇಶನ್ ನೋಡಿ. ಎರಡನೇ ತಿರುವು ಗೈಸ್. ಓ ಮೂರನೇ ತಿರುವು.
ಏರ್ಪಿನ್ ಬೆಂಚ್. ನಮ್ಮ ಹತ್ರದಲ್ಲೇ ಇಂಥ ಚಿಕ್ಕಮಗಳೂರು ಥರ ಇರೋ ಜಾಗ ನೀವು ನೋಡಿದ್ದೀರಾ? ಬನ್ನಿ ತೋರಿಸ್ತೇನೆ ನಿಮಗೆ. ಮಳೆ ಬಂದ್ರಂತೂ ಗೈಸ್ ಈ ಜಾಗದಲ್ಲೆಲ್ಲ ಚಿಕ್ಕಮಂಗ್ಳೂರೇ. ಏರ್ಪಿನ್ ತಿರುವು ಹೋಗಿದ್ದೆ ಪೊದೆಗೆ. ಇವಾಗ ಏನೇನು ಆಲ್ಮೋಸ್ಟ್ ಬಂದ್ವಿ ಜಾಗಕ್ಕೆ. ಆಹಾ, ಏನು ಬ್ಯಾಕ್ ಡ್ರಾಪ್ ಇದೆ. ದೇವಸ್ಥಾನ ಬಂದ್ವಿ ಇನ್ನೇನು, ಆದರೆ ದೇವಸ್ಥಾನಕ್ಕೆ ಹೋಗ್ತೀವೋ ಇಲ್ವೋ ಗೊತ್ತಿಲ್ಲ, ನೋಡ್ತೀವಿ ಗೈಸ್. ಹೆಂಗಿದೆ ಬ್ರೋ, ಕ್ರೇಜಿ ಅಲ್ಲ ಗೈಸ್? ಬನ್ನಿ ನಿಮಗೆ ಜಾಗ ತೋರಿಸ್ತೀನಿ ನಾನು. ಗೈಸ್ ಜಾಗ ನೋಡಿ, ಒಂದು ಫೋಟೋ ಹಾಕೊಳ್ಳೋಣ ಅಂತ ಅಷ್ಟೇ, ಏನೇನಿಲ್ಲ.
ಗಾಯ್ಸ್ ಜಾಗ ನೋಡಿ ಗಾಯ್ಸ್ ಹೆಂಗಿದೆ, ಸ್ವರ್ಗ ಸ್ವರ್ಗ ಅಂದ್ಕೊಳ್ಳಿ, ಸ್ವರ್ಗ ನೋಡಿ ಹೇಗಿದೆ ಸ್ವರ್ಗ ಅಂತ. ಇನ್ನೆಲ್ಲೂ ಇಲ್ಲ ನಮ್ಮ ಚನ್ನಪಟ್ಟಣದಲ್ಲಿರೋದು. ಯಾರು ಮಿಸ್ ಮಾಡಬೇಡಿ, ಈ ಜಾಗಕ್ಕೆ ಬನ್ನಿ, ಆದರೆ ಯಾರು ಗಲೀಜಾಗಕ್ಕೆ ಹೋಗ್ಬೇಡಿ, ಚೆನ್ನಾಗಿ ಇಟ್ಕೊಳ್ಳಿ ಅಷ್ಟೇ. ಏನು ಕೇವಲ ಎಪ್ಪತ್ತೈದು ಕಿಲೋಮೀಟ್ರ್ ಇದೆ ಅಷ್ಟೇ ಬೆಂಗಳೂರಿಂದ. ಒಂದೊಳ್ಳೆ ಪಿಕ್ನಿಕ್ ಸ್ಪಾಟು ಮತ್ತು ದೇವಸ್ಥಾನ ಇದೆ. ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ ನಾವು, ಏನಕ್ಕೆ ಅಂದರೆ ನಿನ್ನೆ ಚಿಕನ್ ತಿಂದಿದ್ವಿ, ಅದರಿಂದ. ನೆಕ್ಸ್ಟ್ ಸತಿ ಬಂದರೆ ಪಕ್ಕ ದೇವಸ್ಥಾನಕ್ಕೆ ಬರ್ತೀವಿ. ಈಗ ಬರೀ ಜಾಗ ನೋಡೋದಕ್ಕೆ ಬಂದ್ವಿ ಅಷ್ಟೇ. ಒಂದು ಸ್ವಲ್ಪ ಹೊತ್ತು ಕೂತಿದ್ದು, ಸ್ನ್ಯಾಕ್ಸ್ ತಿನ್ಕೊಂಡು, ಗಲೀಜೆಲ್ಲ ಬ್ಯಾಗಲ್ಲಿ ಎತ್ಕೊಂಡಿದ್ವಿ. ಸಖತ್ತಾಗಿದೆ ಗಾಯ್ಸ್ ಮಾತ್ರ ಜಾಗ, ಏನು ಹೇಳಬೇಕು ಅಂತ ಗೊತ್ತಾಗ್ತಾಯಿಲ್ಲ ನನಗೆ. ನೋಡಿ ಫುಲ್ಲು ತೋಟಗಳೇ ಅದೆಲ್ಲ, ತೆಂಗಿನ ತೋಟಗಳು ಫುಲ್ಲು. ನಿಮ್ಗೇನು ಕಾಣಿಸ್ತಿದೆ ಮುಂದೆ ಫುಲ್ ತೆಂಗಿನ ತೋಟ. ಯಾವುದೋ ಕೆರೆ ಬೇರೆ ಇದೆ. ಸರಿ ಗಾಯ್ಸ್, ಹಾಗೆ ಆನ್ the way ಒಂದು ಕೆರೆ ನೋಡಿದ್ವಿ, ಹೇಳಿರ್ಬೋದು ಬ್ಲಾಗ್ ಮಧ್ಯೆ. ಅಲ್ಲಿಗೆ ಹೋಗಿ ಒಂದು ಸ್ವಲ್ಪ ಡ್ರೋನ್ ಫುಟೇಜಸ್ ಎಲ್ಲ ತೊಗೊಳ್ಳೋಣ ಅಂತ. ಬನ್ನಿ ಹೋಗೋಣ. ಇವತ್ತಿನ ಜಾಗ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಯಾರು ಏನು ಕಮೆಂಟೇ ಮಾಡ್ದಲ್ಲಪ್ಪ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ, ಮತ್ತು ಸಬ್ಸ್ಕ್ರೈಬ್ ಮಾಡಿ, ಯಾರು ಮರಿಬೇಡಿ. ಈಗ ಹೆಂಗಿದೆ ಕೆರೆ, ಅದೇ ಹೇಳಿದ್ರಲ್ಲ ನಿಮಗೆ ಯಾವಾಗಲೇ ಬರ್ಬೇಕಾದ್ರೆ ಬರ್ತಾ ಅಂದವೆ ಒಂದು ಕೆರೆ ಇದೆ ತೋರಿಸ್ತೀನಿ ಅಂತ. ನೋಡಿ ಅದೇ ಈ ಕೆರೆ, ಫುಲ್ ಗ್ರೀನು, ಕ್ರೇಜಿ ಅಂದ್ಕೊಳ್ಳಿ. ಇವಾಗ ಒಂದು ಡ್ರೋನ್ ಫುಟೇಜ್ ನೋಡ್ಕೊಬನ್ನಿ. ಅವರ ಕೇಳಿಸಿದೆ ಗೈಸ್. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ ಈ ಒಳ್ಳೆ ಲೊಕೇಶನಲ್ಲಿ. ಈಗ ಹೋಗ್ತಾ ಇನ್ನೇನಿಲ್ಲ, ಅದೇ ಟ್ರಾಫಿಕ್ಕು, ಅದೇ ಊರು, ಅದೇ ರೋಡು. ಹಾಂ ಅಷ್ಟೇ ಗೈಸ್, ಬೇರೆ ಏನಿಲ್ಲ. ಓಡೋಣ.
ಅಷ್ಟೇ. ಇನ್ನೇನು ಹೋಗೋ ವೀಡಿಯೋ ನೋಡ್ತೀರಾ. ಈ ವಿಡಿಯೋ ಚೆನ್ನಾಗಿತ್ತು ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಹೆಂಗಿತ್ತು ವೀಡಿಯೋ ಅಂತ, ಡ್ರೋನ್ ಶಾಟ್ಸ್ ಎಲ್ಲ ಹೆಂಗಿತ್ತು ಅಂತ. ಸರಿ ಗೈಸ್, ಸಿಗೋಣ. Signing off, bye.